ಏನು, the war of the war with the words should not lead towards the war with the sword. ಈಗ ನಾವು ಹೀಗೆ ಜಗಳ ತಕೊಂಡು ಮಾತಾಡ್ತಾ ಮಾತಾಡ್ತಾ ಹೋದ್ರೆ ಮತ್ತೆ ಕತ್ತಿಗಾಳಗಕ್ಕೆ ಇಳಿತಾರೆ. ಅದು ಯಾರು ಇಳಿಯುವುದು? ಯುವಕರು ಇಳಿಯುವುದು. ಭರತ್ ಶೆಟ್ರೆ, ನಾನು ಬರುವುದಿಲ್ಲ, ಇಲ್ಲಿ ಕೂತವ್ರು ಯಾರು ಬರುವುದಿಲ್ಲ. ನಾವು ಅದಕ್ಕೆ ಕಾಂಗ್ರೆಸ್ನವರು ಸ್ಪಷ್ಟವಾಗಿ ವೇದಿಕೆಯಲ್ಲಿ ಹೇಳ್ತಾ ಇದ್ದೇವೆ, ಇದನ್ನು ನಿಲ್ಲಿಸಿ. ನಾವು ಕೂಡ ನಿಯಂತ್ರಣ ಹೇರಿಕೊಳ್ತಾ ಇದ್ದೇವೆ, ಸ್ವಯಂ ನಿಯಂತ್ರಣ ಹೇರಿಕೊಳ್ತಾ ಇದ್ದೇವೆ, ನೀವು ಹೇರಿಕೊಳ್ಳಿ ಅಂತ. ಆದರೆ ಅವರು ಕೇಳ್ತಾ ಇಲ್ಲ. ಈ ಪಾಕಿಸ್ತಾನ ಇದೆಲ್ಲ ಬೇಕಿತ್ತ? ಈಗ ನಾನೊಂದು ಮಿನಿ ಪಾಕಿಸ್ತಾನ ಅಂದರೆ ಏನರ್ಥ? ಸವರ್ನಿಟಿ ಆಫ್ the ಕಂಟ್ರಿಯನ್ನು ಅವರು ಕ್ವಶನ್ ಮಾಡಿದಾಗ ಅಲ್ಲ ಒಬ್ಬ ಶಾಸಕ, ಭಾರತದ ಸಮಗ್ರತೆಯ ಬಗ್ಗೆ ಒಬ್ಬ ಶಾಸಕನಿಗೆ ಸಂಶಯ ಇದೆ. ಮಂಗಳೂರು ನಗರದ ಒಳಗೆ ಒಂದು ಮಿನಿ ಪಾಕಿಸ್ತಾನ ಇದೆ ಅಂತ ಆದರೆ ಅದಕ್ಕೆ ಕಾರಣ ಯಾರು? ಪ್ರಧಾನಮಂತ್ರಿ ಮತ್ತು ಅಮಿತ್ ಶಾ ಅವರು ಕಾರಣರಾಗ್ತಾರೆ. ಈ ದೇಶದ ಎಲ್ಲ ಕೇಂದ್ರ ಸರ್ಕಾರದ ಎಲ್ಲ ಇಂಟೆಲಿಜೆನ್ಸ್, ರಕ್ಷಣಾ ಖಾತೆ, ಸೈನಿಕರು ಜೊತೆಗೆ ಗೃಹ ಖಾತೆಗೆ ಅವರು ಮಾಡಿದ ಅವಮಾನ. ಪ್ರತಿಯೊಬ್ಬ ಭಾರತೀಯರಿಗೂ ಇದೊಂದು ಅಪಮಾನದ ಹೇಳಿಕೆ. This such Pakistan, ಅದು ಪಾಕಿಸ್ತಾನ, ಇಲ್ಲಿ ಪಾಕಿಸ್ತಾನ ಹೇಳುವ the repeated statement of the Sangh Parivar is an insult to the every citizen of the country. ಹಾಗಿದ್ರೆ ಇವ್ರು ಏನು ಮಾಡ್ತಾ ಇದ್ರು? ಇವ್ರು ಯಾವ ರಿಪೋರ್ಟನ್ನು ಇವರು ಕೊಟ್ಟಿದ್ದಾರೆ? Is an M L A, elected M L A. ಯಾವ ರಿಪೋರ್ಟನ್ನು ಇವರು ಸರ್ಕಾರಕ್ಕೆ ಕೊಟ್ಟಿದ್ದಾರೆ? ಇಲ್ಲಿ ಅಡ್ಡೂರು ಗ್ರಾಮದಲ್ಲಿ ಪಾಕಿಸ್ತಾನ ಆಗಿದೆ ಹೇಳುವುದಕ್ಕೆ ಯಾವ ಕಾರಣಗಳನ್ನಾದರೂ ಇವರು ಸರ್ಕಾರದ ಗಮನ ಸೆಳೆದಿದ್ದಾರಾ? ಜಿಲ್ಲಾಡಳಿತದ ಗಮನವನ್ನು ಸೆಳೆದಿದ್ದಾರಾ? ಇಲ್ಲ. ಇದೆಲ್ಲವೂ ಒಂದು ಬಾಲಿಶ ಹೇಳಿಕೆ ಅಂತ ಆದರೆ ಸನ್ಮಾನ್ಯ ಭರತ್ ಶೆಟ್ಟಿ ಅವರೇ, ದಯವಿಟ್ಟು ನೀವು ಭಾರತೀಯರ ಕ್ಷಮೆ ಕೇಳಬೇಕು. ಇದ್ರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವೆ, ನಿಮ್ಮ ಮೇಲೆ ದೂರು ದಾಖಲಿಸ್ತೇವೆ. It is as a law student it is impractical. I know that it won't comes under any section. But ಇದನ್ನು ಈ ಈ ಈ ಭಾವನಾತ್ಮಕ ಪ್ರಚೋದನೆಯನ್ನು ಯಾಕೆ ಮಾಡ್ತೀರಿ ನೀವು? ನಾಲ್ಕು ಬೂತ್ ಇದೆ ಭರತ್ ಶೆಟ್ಟಿ ಅಡ್ಡೂರಲ್ಲಿ. ಈ ನಾಲ್ಕು ಬೂತಲ್ಲಿ ಒಂದು ಸಾವಿರದ ಓಟನ್ನು ನೀವು ತಗೊಂಡಿದ್ದೀರಲ್ಲ, ಅವರು ಪಾಕಿಸ್ತಾನಿಯರ? You want to call them your voters as a Pakistanis? ನೀವು ಯಾವುದೋ ಕೋಪ, ಯಾರ ಮೇಲೋ ಕೋಪ, ಯಾರ್ಯಾರ ಮೇಲೋ ಯಾಕೆ ತೀರಿಸ್ತೀರಿ? ಸಮಸ್ಯೆ ಏನಾಗಿದೆ ಅಂದರೆ, it's A quite ಒಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತೇನೆ ನಾನು. ಮಂಗಳೂರು ಮತ್ತು ಸುರತ್ಕಲ್ ಕ್ಷೇತ್ರದ ಎಮ್ ಎಲ್ ಎಗಳು ಮಾತ್ರ ಯಾಕೆ ಈ ರೀತಿ ಅಗ್ರೆಸಿವ್ ಆಗಿ ಮಾತಾಡ್ತಾ ಇದ್ದಾರೆ ಅಂತ ಕರಾವಳಿ ಭಾಗದಲ್ಲಿ ಹದಿಮೂರು ಜನ ಶಾಸಕರಿದ್ದಾರೆ ಅಲ್ವಾ? ಹದಿಮೂರರಲ್ಲಿ ನಮ್ಮದು ಖಾದರ್ ಮತ್ತು ಪುತ್ತೂರಿದು ಅಶೋಕ್. ಯಾಕೆ ಬಂಟ್ವಾಳದವರು ಮಾತಾಡೋದಿಲ್ಲ, ಮೂಡುಬಿದ್ರೆಯಲ್ಲೂ ಮಾತಾಡೋದಿಲ್ಲ, ಸುಳ್ಯದವರು ಮಾತಾಡೋದಿಲ್ಲ? ಯಾಕೆ? ಯಾಕೆಂತಂದರೆ it is a internal politics of the B J P is disturbed Mister Kamath and Bharat Shetty. ಏನಾಗಿದೆ ಅಂದರೆ ನಮ್ಮ ಎಂ ಪಿ ಅವರೊಟ್ಟಿಗೆ ನಂದನ ಮಲ್ಯ ಅಂತೇಳಿ ಹೊಸ ಕ್ಯಾಂಡಿಡೇಟ್ ಹೇಳಿ ಆಲ್ಮೋಸ್ಟ್ ಅವರು ತಿರುಗಾಡ್ಲಿಕ್ಕೆ ಶುರು ಮಾಡಿ ಆಗಿದೆ. ಸೊ ಇವರಿಗೆ ಕೋಪ ಅಲ್ಲಿದೆ. ಇವರು ಇಲ್ಲಿ ಏನಾದರೂ ಒಂದು ಎಬ್ಬಿಸಿ ಹಾಕುವಂತ ನಮ್ಮ ಮೇಲೆ ಹಾರೋದು, ಮುಸ್ಲಿಮರ ಮೇಲೆ ಹಾರೋದಂತೆ, ಕ್ರಿಶ್ಚಿಯನ್ರ ಮೇಲೆ ಹಾರೋದಂತೆ. ಅಲ್ಲಿ ಯಾರೋ ಒಬ್ರು ಲೇಡಿ ಕ್ಯಾಂಡಿಡೇಟ್ ಭರತ್ ಶೆಟ್ಟಿಯ ವಿರುದ್ಧ ಒಬ್ರು ಲೇಡಿ ಶೆಟ್ಟಿ ಅಂತ, I don't know, ಅವರು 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 ಏನೋ ಶುರು ಮಾಡ್ಕೊಂಡಿದ್ದಾರಂತೆ, ಅವ್ರಿಗೆ ಅಲ್ಲಿ ಇರಿಸು ಮಿರಿಸು. ಸೊ ನಾನಿದ್ದೇನೆ, ನಾವು ಯಾರು ಫ್ರಂಟಲ್ಲಿ ಇದ್ದೇವೆ ಅಂತ ತೋರಿಸ್ಲಿಕ್ಕೆ ಯಾಕ್ರೀ ನಮ್ಮ ತಲೆ ತಿಂತೀರಿ? ಜನರಿಗೆ ಯಾಕೆ ಡಿಸ್ಟರ್ಬ್ ಮಾಡ್ತೀರಿ? ಈಗ ಜನ ನನಗೂ ನನಗೂ ತುಂಬ ಜನ they called me yesterday, many people respected citizens. ನಾನು ತುಂಬ ಜನರಿಗೆ ಮಾತಾಡ್ತೇನೆ, ಅಡ್ವೈಸ್ ತಗೊಳ್ತೇನೆ. ಇವನ್ I senior press reporters ಹತ್ರ ಒಂದು ಪ್ರೆಸ್ ಮೀಟ್ ಮಾಡೋ ಮೊದಲು ನಾನು ಮಾತಾಡ್ತೇನೆ. ಯಾಕೆ ಹೆಗಡೆ ಅವರೇ ಬಂದ್ ಮಾಡಿ ಒಮ್ಮೆ, ಎಂಥದ್ದು ಇದು? ನಮ್ಮ ನಿನ್ನೆ I met ಅವರ ಲೀಡರ್ ಹರಿಪ್ರಸಾದ್ ಅವ್ರು ಹೇಳಿದ್ರು, ಈ ಬೈಗಳಿಗೆಲ್ಲ ತಿರುಗೇಟ್ ಕೊಡ್ಲಿಕ್ಕೆ ಹೋಗ್ಬಿಟ್ಟು ಅದು ನೆವರ್ ಎಂಡಿಂಗ್ ಹೆಗಡೆ ಅವರೇ. ಸಿ, ಬಟ್ ನಾವು ಪ್ರತಿರೋಧವನ್ನು ಮಾಡದಿದ್ದರೂ ಪಾರ್ಟಿಯ ಡಿ ಕಾರ್ಯಕರ್ತರು ಡಿಮೋರಲೈಸ್ ಆಗ್ತಾರೆ. ಈಗ ನಾವು ಪದೇ ಪದೇ ಹೇಳ್ತೇವೆ ಕಾರ್ಯಕರ್ತರಿಗೆ, ಹಿಂಸಾತ್ಮಕ ಪ್ರಚೋದನೆಗಳಿಗೆ ಹೋಗಬೇಡಿ ಅಂತ ನಿನ್ನೆ ಕೂಡ ಹೇಳಿದ್ದೇವೆ, ಪ್ರೆಸ್ ಮೀಟಲ್ಲಿ ಹೇಳ್ತೇವೆ. ಇವರು ಐವನ್ನ ಮನೆಗೆ ಕಲ್ಲು ಹೊಡೆದ ಮೇಲೆ ರಿಯಾಕ್ಷನ್ ಹೇಗೆ ಕೊಟ್ಟದ್ದು ಇವರು? ಐವನ್ನ ತಲೆಗೆ ಬೂರೊಡಿತ್ತುಂಟು, ಐವನ್ನ ತಲೆಗೊಡಿಬೇಕಿತ್ತು, ಅದು ಲೇಟ್ ಆಯಿತು, ನಾವು ಚಪ್ಪಲಿಯಲ್ಲಿ ಹೊಡಿತೇವೆ. ಯಾರನ್ನ ಪ್ರವೋಕ್ ಮಾಡೋದು ನೀವು? ನಾನು ಹೇಳ್ತಾ ಇದ್ದೇನೆ ಬಿ ಜೆ ಪಿಯ ಪರಿವಾರದ ಯುವ ಕಾರ್ಯಕರ್ತರಿಗೆ, ನಾವು ಕಾಂಗ್ರೆಸ್ ಕಾರ್ಯಕರ್ತರಿಗೆ ಮತ್ತೆ ಮತ್ತೆ ಎಚ್ಚರಿಕೆಯನ್ನು ಕೊಡ್ತೇವೆ. ನಾವು ರಾಹುಲ್ ಗಾಂಧಿ ಅವರು ಹೇಳಿದಂತಹ ದ್ವೇಷದ ಮಾರುಕಟ್ಟೆಯಲ್ಲಿ ಪ್ರೀತಿಯ ಅಂಗಡಿಯ ತೆರೆಯುವ ಕಾನ್ಸೆಪ್ಟೇ ಈ ದೇಶದ ಪರಿಕಲ್ಪನೆಯಾಗುತ್ತದೆ ಮುಂದಿನ ದಿನಗಳಲ್ಲಿ. ಅದುವೇ ಕಾಂಗ್ರೆಸ್ಸಿನ ಚಳುವಳಿಯಾಗಿತ್ತು, ಆಗುತ್ತದೆ. ಆ ಕಾಲನ್ನು ನಮ್ಮ ಕಾರ್ಯಕರ್ತರಿಗೆ ಕೊಟ್ಟ ಹಾಗೆ ಬಿ ಜೆ ಪಿಯ ಯುವ ಕಾರ್ಯಕರ್ತರಿಗೆ ಒಂದು ಕಿವಿ ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು. ನಿಮ್ಮ ಲೀಡರ್ಗಳು ಪ್ರವೋಕ್ ಮಾಡ್ತಾರೆ ಅಂತ ನೀವು ಏನೇನೋ ಮಾಡ್ಲಿಕ್ಕೆ ಹೋಗಬೇಡಿ. ಯಾವ ಲೀಡರ್ಗಳು ಯಾರ ಸಹಾಯಕ್ಕೂ ಬರುವುದಿಲ್ಲ. ದಯವಿಟ್ಟು ರಾಜಕೀಯವನ್ನು ರಾಜಕೀಯವಾಗಿ ಮಾಡಿ. ಈಗ ನಮ್ಮಲ್ಲಿ ನಾವು ಕಲ್ಲೊಡೆದು ನಮ್ಮ ಇದರಲ್ಲಿ ನಾವು ಮರುದಿವಸ ಹೇಳಿತ್ತು, ಸಾರಿ ಅಂತ ಹೇಳಿತ್ತು, ಕ್ಷಮಿಸಿ ಅಂತ ಹೇಳಿತ್ತು. ನಮ್ಮ ಟಿ ವಿಯಲ್ಲಿ ಹೋದಂಥ ಲೋಕಲ್ ಟಿ ವಿಗಳಿಗೆ ಹೋದ ವಕ್ತಾರರು ಕೂಡ ಕೈ ಮುಗಿದು ಸಾರಿ ಅಂತ ಹೇಳಿದರು. ಆಗಬಾರ್ದಿತ್ತು ಅದು ಅಂತ ಅದನ್ನೂ ಹೇಳುವುದಿಲ್ಲ ಇವರು.
ಅಂದರೆ ಇವರ ಪೊಲಿಟಿಕಲ್ the inside conflict ಅದರದ ರಿಫ್ಲೆಕ್ಷನ್ ಇದು. ದ ಏನು ಇವರ ಬಿಹೇವಿಯರ್, it's a reflection ಇದು ಬೋತ್ ಎಮ್ ಎಲ್ ಎಸ್. ಇಲ್ಲ ನೀವು ಜಸ್ಟ್ ಇಮೇಜ್ ಮಾಡಿ, ಬೇರೆ ಯಾವ ಎಮ್ ಎಲ್ ಎಗಳಿಗೂ ಏನು ಸಮಸ್ಯೆ ಇಲ್ಲ, ಇವರಿಬ್ಬರದ್ದು ಇಡೀ ದಿನ ಇದ್ದೀವಿ. ಪಾಕಿಸ್ತಾನ ಅಲ್ಲಿ mini Pakistan is it's a sense, have any sense? ಉಳ್ಳಾಳದ ಪಾಕಿಸ್ತಾನ ಹೇಳೋದು, ಇಲ್ಲಿ ಪಾಕಿಸ್ತಾನ ಹೇಳೋದು. ಹಾಗಿದ್ರೆ ನಾನೊಂದು ಕೇಳ್ತೇನೆ, ನೀವು ಏನು ಮಾಡಿದ್ದೀರಿ ಶಾಸಕರಾಗಿ? ಎಂ ಪಿ ಅವರು ಇದ್ದಾರೆ ಲೋಕಸಭೆಯಲ್ಲಿ, ಎಂ ಪಿ ಅವರು ಈ ಬಗ್ಗೆ ಏನಾದ್ರು ಮಾತಾಡಿದಾರಾ ಅಲ್ಲಿ ಮಿನಿ ಪಾಕಿಸ್ತಾನ ಆಗಿದೆ ಅಂತ? ನಾನು I I request Government of Karnataka Home Department, of course legally ಅಲ್ಲ ಇದು, ಬಟ್ ಅವರಿಗೊಂದು ನೋಟಿಸ್ ಕೊಡೋದು ಒಳ್ಳೆ. ಇದೇನೆಂದರೆ ಪಾಕಿಸ್ತಾನ ಅಂತ ಹೇಳ್ತಾ ಇದ್ದೀರಲ್ಲ, ಅಲ್ಲಿ ಏನಾಗಿದೆಯಪ್ಪ, ಯಾರು ಬಂದಿದ್ದಾರೆ ಪಾಕಿಸ್ತಾನದಿಂದ, ಒಂದು ಸ್ವಲ್ಪ ವಿವರಣೆ ಕೊಡಿ ಅಂತ ಇವರಿಗೆ ಗೃಹ ಇಲಾಖೆ ಕೇಳಬೇಕು, ಸೆಂಟ್ರಲ್ ಗೌರ್ಮೆಂಟ್ನವರು ಮೇನ್ ಕೇಳಬೇಕು. ಇದು ಎಲ್ಲರಿಗೂ ಇನ್ಸಲ್ಟ್ ಅಲ್ವಾ ಪದೇ ಪದೇ ಹೇಳುದು? ಒಮ್ಮೆ ಕಡೆ ಹೇಳ್ತೀರಿ. ಏನಾಗಿದೆ ಅಂದರೆ ಭರತ್ ಶೆಟ್ಟರಿಗೆ B J P B J ಪಿಗೆ ಬ್ಯಾರಿಗಳು ಜೈ ಹೇಳಿದರೆ ಅವರು ಭಾರತೀಯರು, ಮುಸ್ಲಿಮರು. ಕಾಂಗ್ರೆಸ್ಗೆ ಜೈ ಹೇಳಿದರೆ I Beary, Prabhakar ಭಟ್ರ ಸ್ಟೈಲ್, ರಾಷ್ಟ್ರದ್ರೋಹಿ. ಈ ಇಲ್ಲಿ ಅಲ್ಪಸಂಖ್ಯಾತ ಘಟಕ ಉಂಟಲ್ಲ ನಿಮ್ಮದು ಬಿ ಜೆ ಪಿದು, ಆರ್ ಎಸ್ ಎಸ್ನಲ್ಲಿ ಮುಸ್ಲಿಂ ವೇದಿಕೆ ಉಂಟಲ್ಲ, ಅಲ್ಲಿ ಮುಸ್ಲಿಮರನ್ನು ಇಟ್ಕೊಂಡಿದ್ದೀರಲ್ಲ, ಬೆರಳೆಣಿಕೆ ಎಷ್ಟಿದ್ದಾರೆ? ನೀವು ಹೇಗೆ ನೀವು ಮಾತಾಡೋದು? ಯಾರನ್ನು ಮಾತಾಡೋದು? ಅವರೊಟ್ಟಿಗೆ ಹೋದರೆ ಪಾಸ್, ಅವರೊಟ್ಟಿಗೆ ಇಲ್ಲ ಅಂದರೆ ಅದು ಊರೇ ಪಾಕಿಸ್ತಾನ. ಆ ಅಯೋಧ್ಯೆಯೇ ಅವರಿಗೆ ಓಟ್ ಕೊಡಲಿಲ್ಲ ಅಂತೇಳಿ ಅಯೋಧ್ಯೆಯ ಇಡೀ ನಗರವೇ ಹಿಂದೂ ವಿರೋಧಿ, ಅಯೋಧ್ಯೆಯ ನಗರದ ಯಾವ ಹಿಂದೂ ಅಂಗಡಿಗಳಿಗೂ ಹೋಗಬೇಡಿ ಅಂತ ಇಡೀ ಫೇಸ್ಬುಕ್ ತುಂಬ ಹಾಕ್ತೀರಿ. ರಾಮ ದೇಗುಲ ಕಟ್ಟಿದ ಅವನನ್ನು ಗುಡಿಸಲಿನಿಂದ ತಂದು ನಾವು ಮಂದಿರ ಕಟ್ಟಿದ್ದು, ಅವನಿಗೆ ಗುಡಿಸಲೇ ಬೆಸ್ಟ್ ಇತ್ತು ಅಂತೇಳಿ ಸ್ಟಾರ್ಟ್ ಮಾಡ್ತೀರಿ, ಅವ ನಮ್ಮ ದೇವರೇ ಅಲ್ಲ ಅಂತ ಬರೀತೀರಿ. ಅದಕ್ಕೋಸ್ಕರ ಅಗೇನ್ I ಹೇಳ್ ರಿಪೀಟ್ ರಿಪೀಟೆಡ್ಲಿ ನಾವು ಹೇಳ್ತಾ ಇರೋದು, ಬಿ ಜೆ ಪಿಯವರು ಯಾರಾದರೂ ದಯವಿಟ್ಟು ಹಿರಿಯರು ಕಾಮತ್ರವರಿಗೆ ಮತ್ತು ಭರತ್ ಶೆಟ್ಟರಿಗೆ ಅಡ್ವೈಸ್ ಮಾಡಬೇಕು. You do the politics with development work. Rajiv Gandhi ಆರೋಗ್ಯ ಕೇಂದ್ರಕ್ಕೆ ಎಪ್ಪತ್ತು ಲಕ್ಷವನ್ನು ಭರತ್ ಶೆಟ್ಟರೆ ಅನುದಾನ ತರ್ತೇನೆ ಅಂತೇಳಿ ಎಪ್ಪತ್ತು ಕೋಟಿ ಆರೋಗ್ಯ ಕೇಂದ್ರ ಸುರತ್ಕಲ್ ಕ್ಷೇತ್ರದಲ್ಲಿ ಏನಾಯಿತು ಸಾರ್ ನಾಲ್ಕು ವರ್ಷದಿಂದ?
ಮ ಸುರತ್ಕಲ್ ನಗರದಲ್ಲಿ ಮಾರುಕಟ್ಟೆ ಮಾರ್ಕೆಟ್ ಗೊತ್ತು ನಿಮಗೆಲ್ರಿಗೂ ಏನಾಯಿತು? ನಮ್ಮ ಬೆಂದು ಇದು ಬೋಂದೆಲ್ ಸರ್ಕಲಲ್ಲಿ ಒಂದು ಸರ್ವಜ್ಞ ಪ್ರತಿಮೆ ಇದೆ, ದಯವಿಟ್ಟು ನೋಡಿ. ಈಗಲೇ ಅದರದ ಪಳೆ ಅದೆಲ್ಲ ಕಿತ್ತು ಕಿತ್ತು ಬೀಳ್ತಾ ಇದೆ. ಯಾರಿಗೆ ನೀವು ಪಾಠ ಮಾಡುದು? ಆ ಅಂತಹ ಪ್ರತಿಮೆಗಳಿಗೆ ಅದನ್ನು ಮೇಂಟೆನೆನ್ಸ್ ಮಾಡಲಿಕ್ಕೂ ನಿಮಗೆ ಪುರುಸೊತ್ತಿಲ್ವಾ? ನಿಮ್ಮ ನಿಮ್ಮ ಇದೇ ಮಾರುಕಟ್ಟೆಯಲ್ಲಿ ಡೆಂಗ್ಯೂ ಸೊಳ್ಳೆಗಳಿದೆ ಅಂತೇಳಿ ಒಂದು ಚಾನೆಲ್ನವರು ದೊಡ್ಡ ಪ್ರೋಗ್ರಾಮ್ ಮಾಡಿದ್ದನ್ನು ಜನ ನಿಮಗೆ ಬೈದದ್ದನ್ನು ನಾವು ನೋಡಿದ್ದೇವೆ.